ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಉಗ್ರರ ದಾಳಿ ಆಗ್ತಿದೆ. ಕಾಶ್ಮೀರದ ಕಹಿ ಘಟನೆ ಮರೆಯುವ ಮುನ್ನವೇ ದೇಶದ ರಾಜಧಾನಿ ಶಕ್ತಿ ಕೇಂದ್ರ ನವದೆಹಲಿಯ ಕೆಂಪುಕೋಟೆಯ ಕೂಗಳತೆಯ ದೂರದಲ್ಲಿ ಉಗ್ರರು ಬಾಂಬ್ ಸ್ಫೋಟಿಸಿ ಅಮಾಯಕ ನಾಗರಿಕರು ಪ್ರಾಣ ಕಳೆದುಕೊಂಡಿದ್ದಾರೆ. ಈ ಘಟನೆಯನ್ನ ಶಿವಮೊಗ್ಗ ಜಿಲ್ಲಾ ಯುವ ಕಾಂಗ್ರೆಸ್ ತೀವ್ರವಾಗಿ ಖಂಡಿಸಿ ನಗರದ ಗೋಪಿ ವೃತ್ತದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಅಮಿತ್ ಶಾಗೆ ಬಳೆಗಳನ್ನ ಅಂಚೆ ಕಚೇರಿ ಮೂಲಕ ಕಳುಹಿಸಿದ್ದಾರೆ. ಇನ್ನು ಈ ಪ್ರತಿಭಟನೆಯನ್ನ ಉದ್ದೇಶಿಸಿ ಮಾತನಾಡಿದ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎನ್ ರಮೇಶ್, ಕೇಂದ್ರದಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದಾಗಿನಿಂದಲೂ ಪದೇ ಪದೇ ದೇಶದ ಮೇಲೆ ಉಗ್ರರ ದಾಳಿ ಆಗ್ತಿದೆ. 2019ರ ಫೆಬ್ರವರಿ 14ರಂದು ಅತ್ಯಂತ ಬಿಗಿ ಭದ್ರತೆ ಇರುವ ಪ್ರದೇಶಕ್ಕೆ 800 ಕೆಜಿಗೂ ಅಧಿಕ ತೂಕದ ಗ್ರಾನೈಟ್ಗಳನ್ನು ತಂದು ಸೈನಿಕರ ವಾಹನ ಗುರಿಯಾಗಿಸಿ ದಾಳಿ ಮಾಡಲಾಗಿತ್ತು. ಇನ್ನು 22 ಏಪ್ರಿಲ್ 2025ರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉದ್ಯಾನವನದಲ್ಲಿ ಇದ್ದಂತಹ ನಾಗರಿಕರನ್ನ ಗುರಿಯಾಗಿಸಿಕೊಂಡಿದ್ದ ಉಗ್ರರು ಗುಂಡಿನ ಸುರಿಮಳೆಗೈದು 26 ಅಮಾಯಕ ನಾಗರಿಕರನ್ನ ಹತ್ಯೆಗೈದಿದ್ರು. ಇನ್ನು ಇದೀಗ ದೇಶದ ರಾಜಧಾನಿಯಲ್ಲೇ ಉಗ್ರರ ದಾಳಿಯಾಗಿದ್ದು, ಈ ಘಟನೆಯಿಂದ ಕೇಂದ್ರ ಸರ್ಕಾರ ನಾಗರಿಕರ ಸುರಕ್ಷತೆಗಾಗಿ ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಸಚಿವರಾಗಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅನ್ನೋದು ಸಾಬೀತುಪಡಿಸಿದೆ ಎಂದರು. ಇನ್ನು ಯುವ ಕಾಂಗ್ರೆಸ್ನ ರೇಷ್ಮಾ ಹಾಗೂ ಮಹಿಳಾ ಪದಾಧಿಕಾರಿಗಳು ಕೇಂದ್ರ ದುರ್ಬಲ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬಳೆಗಳನ್ನ ಪೋಸ್ಟ್ ಮಾಡಿದ್ರು.
ಅಮಿತ್ ಶಾಗೆ, ನಮ್ಮ ದೇಶದ ದುರ್ಬಲ ಗೃಹ ಸಚಿವ ಅಮಿತ್ ಶಾಗೆ.
ಸಾವಿಗೆ ಕಾರಣರಾದ ಅಮಿತ್ ಶಾಗೆ ಧಿಕ್ಕಾರ, ಧಿಕ್ಕಾರ.
ದಾಳಿಗಳಾಗ್ತಾನೆ ಇದೆ. ಇದನ್ನ ಖಂಡಿಸಿ ಇವತ್ತು
ಪ್ರತಿಭಟನಾ ಮೊನ್ನೆ ಇಡೀ ಭಾರತ ದೇಶದ ಎಲ್ಲ ನಾಗರಿಕರು ಕೂಡ ಜಾತಿ ಮತ ಮರೆತು ಖಂಡಿಸ್ತಾ ಇರ್ತಕ್ಕಂಥದ್ದು. ಅದರ ಜೊತೆಯಲ್ಲಿ ಕೇಂದ್ರ ಬಿಜೆಪಿ ಸರ್ಕಾರ ಬಂದ ಮೇಲೆ ಅದರಲ್ಲೂ ಇರ್ತಕ್ಕಂಥದ್ದು ರಾಜ್ಯ ಸರ್ಕಾರ ಬಿಜೆಪಿದು.
ಅಸಮರ್ಥ ಬಳೆ ಕೊಟ್ಕೊಳ್ಳಿ ಅಂತ ಕೇಳಕ್ ಇಷ್ಟಪಡ್ತೀನಿ. ಅಸಮರ್ಥ ಗೃಹ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ. ಅಸಮರ್ಥ ಗೃಹ ಸಚಿವರಿಗೆ ಧಿಕ್ಕಾರ, ಧಿಕ್ಕಾರ.
ಕೋಮುವಾದಿಗಳನ್ನು ಹಟ್ಟಾಕಲು ಅಮಿತ್ ಶಾಗೆ ಕೊಡಲೇಬೇಕು.
ಕೊಡಲೇಬೇಕು,
ಜೀವನದಲ್ಲಿ ಚೆಲ್ಲಾಟ ಮಾಡ್ತಾರೆ.
ನ್ಯಾಯ ಬೇಕು.
ಅಮಾಯಕರ ಜೀವನದಲ್ಲಿ ಚೆಲ್ಲಾಟ ಆಡ್ತಾರೆ ಕೇಂದ್ರ ರಾಜ್ಯ ಸರ್ಕಾರ.
ಬೇಕು, ಕೊಡಲೇಬೇಕು, ಕೊಡಲೇಬೇಕು.
ಇವರು ಉಗ್ರಗಾಮಿಗಳನ್ನ ತಡೆಯ
ಹೋಗುತ್ತೆ ಹೋಗುತ್ತೆ, ತಳ್ಳಿದ್ರೆ ಹೋಗುತ್ತೆ.
ದೇಶದಲ್ಲಿ ಪದೇ ಪದೇ ಉಗ್ರರ ದಾಳಿ ಆಗ್ತಿದೆ ಅಂದ್ರೆ ಇದಕ್ಕೆ ನೇರ ಕೇಂದ್ರ ಸರ್ಕಾರನೇ ಹೊಣೆ ಆಗ್ತದೆ. ಅವರ ದುರಾಡಳಿತನೇ ಇದಕ್ಕೆ ಕಾರಣ ಆಗ್ತದೆ. ನೀವು ಆಲ್ರೆಡಿ ನೋಡಿರ್ಬೋದು, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಪೆಹಲ್ಗಾಮ ದಾಳಿ ಆಗಿರ್ಬೋದು, ಪುಲ್ವಾಮಾ ದಾಳಿ ಆಗಿರ್ಬೋದು, ಈಗ ದೇಶದ ಗಡಿಯನ್ನ ದಾಟಿ ದೆಹಲಿಯ ಕೆಂಪುಕೋಟೆ ಬಳಿ ಈಗೇನು ಬಾಂಬ್ ಬ್ಲಾಸ್ಟ್ ಆಗಿದೆ. ಇದಕ್ಕೆ ನೇರವಾಗಿ ಕೇಂದ್ರ ಸರ್ಕಾರ ಗೃಹ ಸಚಿವರೇ ಕಾರಣರಾಗ್ತಾರೆ. ಇದನ್ನ ಗೃಹ ಸಚಿವರು ರಾಜೀನಾಮೆ ಕೊಡಬೇಕು ಅಂತ ಹೇಳ್ಬಿಟ್ಟು ರಾಷ್ಟ್ರಪತಿಗಳಿಗೆ ಈಗ ಶಿವಮೊಗ್ಗ ನಗರ ಯುವ ಕಾಂಗ್ರೆಸ್ ವತಿಯಿಂದ ನಾವು ಪತ್ರವನ್ನು ಬರೀತಾ ಇದ್ದೀವಿ. ಹಾಗೆ ಇವರ ದುರಾಡಳಿತ, ಇವರಿಗೆ ಆಡಳಿತ ನಡೆಸಕ್ಕೆ ಶಕ್ತಿ ಇಲ್ಲ, ಅಶಕ್ತರಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಯುವ ಕಾಂಗ್ರೆಸ್ನ ಮಹಿಳಾ ಮಣಿಗಳು ಅವ್ರಿಗೆ ಬಳೆಯನ್ನ ಕಳ್ಸೋಂತ ಕೆಲಸ ಮಾಡಿದ್ದಾರೆ. ದಯವಿಟ್ಟು ಬಳೆಯನ್ನ ತೊಟ್ಕೊಂಡು ಮನೆಯಲ್ಲೇ ಇರ್ಬೇಕು ಅಂತ ಹೇಳ್ಬಿಟ್ಟು ಈ ಯೂತ್ ಕಾಂಗ್ರೆಸ್ ವತಿಯಿಂದ ಹೇಳ್ಕೊತಾ ಇದೀವಿ. ಯೂತ್ ಕಾಂಗ್ರೆಸ್ ನಗರಾಧ್ಯಕ್ಷ ಚರಣ್.
ತೇನ್ ಪದೇ ಪದೇ ಉಗ್ರಗಾಮಿಗಳು ನಡೆಸ್ತಾನೆ ಇದ್ದಾರೆ. ಅದನ್ನ ಅವರು ತಡೆಗಟ್ಟಲಿಕ್ಕೆ ಇವತ್ತು ಅಮಿತ್ ಶಾ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಾದ್ರ ತುಂಬಾ ಅವರು ವಿಫಲರಾಗಿದ್ದಾರೆ. ಅದಕ್ಕೆ ಇವತ್ತು ನಾವು ಯೂತ್ ಕಾಂಗ್ರೆಸ್ ಇಂದ ಅವರಿಗೆ ಬಳೆಗಳನ್ನ ಪೋಸ್ಟ್ ಮಾಡಿದ್ವಿ. ದಯವಿಟ್ಟು ಅಮಿತ್ ಶಾ ಅವರೇ, ನಿಮಗೆ ತಿಳಿಸೋದಿಷ್ಟೇ, ಸುಮ್ಮನೆ ಅಮಾಯಕರು ಇದರಲ್ಲಿ ಸಾಯ್ತಾ ಇದ್ದಾರೆ. ಅದನ್ನ ಇವತ್ತು ನೀವು ನೋಡಿ, ಎಲ್ಲಿ ನೋಡಿದ್ರು ಮೊದಲು ಪಹಲ್ಗಾಮ್ ದಾಳಿ ಆಯ್ತು, ಅಲ್ಲ ಪುಲ್ವಾಮಾ ದಾಳಿ ಆಯ್ತು, ಪಹಲ್ಗಾಮ್ ಹಿಂಸಾಚಾರ, ಆಮೇಲೆ ಮಣಿಪುರಂ ಹಿಂಸಾಚಾರ, ಇವೆಲ್ಲ ನಡೀತಾನೆ ಬರ್ತಾ ಇದೆ. ಯಾವುದು ನಿಲ್ತಾ ಇಲ್ಲ, ಉಗ್ರಗಾಮಿಗಳು ನಿಲ್ತಾ ಇಲ್ಲ. ನಿಮ್ಮ ಆಡಳಿತ ವಿಫಲ ಆಗಿರೋದಕ್ಕೆ ಇವತ್ತು ಉಗ್ರಗಾಮಿಗಳು ಅಷ್ಟೊಂದು ಹೆಚ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದೀವಿ. ಇವತ್ತು ನಾವು ಆಗ್ರಹಿಸೋದಿಷ್ಟೇ, ನೀವು ಬಳೆಗಳನ್ನ ತೊಡ್ಕೊಂಡು ನಿಮ್ಮ ಗೃಹ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತಾ ಇದ್ದೀವಿ. ನನ್ನ ಹೆಸರು ರೇಷ್ಮಾ.